ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮಕ್ಕಳ ಮನಸ್ಸಿರೋ ಕನ್ನಡದ ಹೀರೋ. ಸ್ನೇಹ ಸಂಬಂಧಗಳಿಗೆ ಅತಿ ಹೆಚ್ಚಿನ ಬೆಲೆಯನ್ನ ನೀಡುವ ವ್ಯಕ್ತಿ. ಅಭಿಮಾನಿಗಳನ್ನ ದೇವರೆಂದೇ ಪೂಜಿಸುವ ಕನ್ನಡದ ಸೂಪರ್ ಸ್ಟಾರ್ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಇಂತಹ ಯಜಮಾನ ಆಪ್ತರೊಂದಿಗೆ ತುಂಬಾ ಜಾಲಿಯಾಗಿಯೇ ಇರುತ್ತಾರೆ. ತರಲೆ, ತುಂಟಾಟ, ಕಾಲೆಳೆಯೋದ್ರಲ್ಲಿ ಸದಾ ಬ್ಯುಸಿಯಾಗಿಯೇ ಇರ್ತಾರೆ. ಈಗ ಯುವ ನಟನಿಗೆ ಕಾಲೆಳೆಯುವ ಮೂಲಕ ತಾವೆಷ್ಟು ಸಿಂಪಲ್ ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. ಧನ್ವೀರ್ ಬಜಾರ್ ಸಿನಿಮಾದ ಮೂಲಕ sandalwood ಗೆ ಎಂಟ್ರಿ ಕೊಡ್ತಿರೋ ಹೊಸ ಹೀರೋ. ವಿಶೇಷವೆಂದರೆ ನಾಯಕ ಧನ್ವೀರ್ ಅವರನ್ನ sandalwood ನಲ್ಲಿ ದರ್ಶನ್ ಅವರ ಶಿಷ್ಯ ಅಂತಲೇ ಗುರುತಿಸಲಾಗುತ್ತಿದೆ. ಬಜಾರ್ ಚಿತ್ರ ನಿನ್ನೆ ರಾಜ್ಯದಾದ್ಯಂತ ಬಿಡುಗಡೆಯಾಗಿದ್ದು ಹೌಸ್ಫುಲ್ ಪ್ರದರ್ಶನವನ್ನ ಕಾಣುತ್ತಿದೆ. ಇದರ ನಡುವೆ ನಟ ದರ್ಶನ್ ಧನ್ವೀರ್ಗೆ ಕಾಲ್ ಮಾಡಿ ಶುಭಾಶಯವನ್ನ ಕೋರಿದ್ದಾರೆ. ಆದರೆ ದರ್ಶನ್ ಶುಭಾಶಯ ಕೋರುವ ವೇಳೆ ಧನ್ವೀರ್ಗೆ ಕಾಲೆಳೆದಿದ್ದಾರೆ. ಅಪರಿಚಿತ ನಂಬರ್ನಿಂದ ಧನ್ವೀರ್ಗೆ ಕರೆ ಮಾಡಿದ್ದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಡಿಫರೆಂಟ್ ವಾಯ್ಸ್ನಲ್ಲಿ ಮಾತನಾಡಿದ್ದಾರೆ. ಅಲ್ಲದೆ ನಾನು ನಿಮ್ಮ ಅಭಿಮಾನಿ ಎಂದು ಹೇಳುವ ಮೂಲಕ ಕಾಲೆಳೆಯಲು ಮುಂದಾಗಿದ್ದಾರೆ. ಆದರೆ ಅಷ್ಟರಲ್ಲೇ ಧನ್ವೀರ್ ಆ ದನಿ ಕೇಳಿಯೇ ಇದು ದರ್ಶನ್ ಅಂತ ಪತ್ತೆ ಹಚ್ಚಿದ್ದಾರೆ. ನಂತರ ದರ್ಶನ್ ಹೊಸ ನಾಯಕನಿಗೆ ಹಿತನುಡಿಗಳನ್ನ ಹೇಳಿ ನಿಮ್ಮ ಬಜಾರ್ ಚಿತ್ರಕ್ಕೆ ಆಲ್ the best ಎಂದು ಹೇಳಿದ್ದಾರೆ. ಸಿನಿಮಾ ರಿಲೀಸ್ ಇರೋದ್ರಿಂದ ಹೇಗೆ ತಯಾರಿ ನಡೆಸಬೇಕು, ಅಲ್ಲದೆ ಎಲ್ಲ ಥಿಯೇಟರ್ಗಳಿಗೆ ಹೇಗೆ ಭೇಟಿ ನೀಡಬೇಕೆಂದು ದರ್ಶನ್ ಧನ್ವೀರ್ಗೆ ಸಲಹೆಯನ್ನ ಕೊಟ್ಟಿದ್ದಾರೆ. ಈ ಮೂಲಕ ಹೊಸ ಪ್ರತಿಭೆಗಳನ್ನ ಹೇಗೆ ಪ್ರೋತ್ಸಾಹಿಸಬೇಕು ಎಂಬುದನ್ನ ದರ್ಶನ್ ಮಾದರಿಯಾಗಿ ತೋರಿಸಿಕೊಟ್ಟಿದ್ದಾರೆ.